Dharwad ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರ ಮುಂದುವರೆದಿದೆ. ವಿನೋದ್ ಅಸೂಟಿಗೆ ಲಿಂಗಾಯತ ಪಂಚಮಸಾಲಿ ಮುಖಂಡರ ಬಲ ಸಿಕ್ಕಿದೆ. ಈಗ ಕಾಂಗ್ರೆಸ್ ಅಭ್ಯರ್ಥಿ Vinod Asuti ಮಿಂಚಿನ ಸಂಚಾರ ಮಾಡ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಲಿಂಗಾಯತ ಪಂಚಮಸಾಲಿ ಮುಖಂಡರು ಈಗ ಅವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ ಮತಯಾಚನೆ ಮಾಡಿದ್ರು ಅಸೂಟಿ. ಕ್ಷೇತ್ರದ ಜನರ ಸೇವೆ ಮಾಡೋಕೆ ಈ ಬಾರಿ ನನಗೆ ಅವಕಾಶವನ್ನ ಮಾಡಿಕೊಡಿ. ನರಗುಂದ ನಗರದಲ್ಲಿ ನಡೆದಂತಹ ಸಭೆಯಲ್ಲಿ Vinod Asuti ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಅವರ ಮನವಿಗೆ ಸ್ಪಂದಿಸಿದ್ದಾರೆ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮುಖಂಡರು.
ನಾವು ಕಳಿಸಿಲ್ಲ ಅಂತಂದ್ರೆ ಇನ್ನು ಪರಿಸ್ಥಿತಿ ನಮ್ಮದು ಬಹಳ ಗಂಭೀರ ಆಕೈತಿ. ಯಾರು ಬಡವರು ಅಥವಾ ಮಧ್ಯಮ ವರ್ಗದವರು, ಯುವಕರಂತೂ ಹೇಳ್ತೀನಿ, ಯುವಕರ ಪರಿಸ್ಥಿತಿ ಅಂತ ನೀವು ಅಧೋಗತಿ ಹೋಗ್ತೀರಿ. ಯುವಕರ ಪರಿಸ್ಥಿತಿ ಬರುವಂತ ದಿನದಲ್ಲಿ ಯುವಕರ ಪರಿಸ್ಥಿತಿ ಅಧೋಗತಿಗೆ ಹೋಗುವಂತ ಪರಿಸ್ಥಿತಿ ಬರ್ತಾ. ಇನ್ನಾದ್ರೂ ನಾ ಯುವ ಪೀಳಿಗೆಗೆ ವಿನಂತಿ ಮಾಡ್ಕೋದು ಇಷ್ಟ, ನಿಮ್ಮ ತಲೆಯಲ್ಲಿ ಹುಳ ಬಿಡ್ತಾರಲ್ಲ, ಹಿಂದುತ್ವ, ಹಿಂದೂ, ಮುಸ್ಲಿಂ, ಪಾಕಿಸ್ತಾನ್, ತಾಲಿಬಾನ್, ಇದನ್ನ ಬಿಟ್ರೆ ಬೇರೆ ಯಾವ ಮಾತಿಲ್ಲ. ಇದನ್ ಬಿಟ್ರೆ ಏನ್ ಮಾತಿಲ್ಲ. ಇದನ್ ಬಿಟ್ರೆ ಅವ್ರ ಬಾಯ ಬರೋ ಮಾತು ಬರೀ ಅವ. ಅದ್ರ ತಲೆ ತೆಗೀರಿ ನೀವು. ಯಾಕಂದ್ರೆ ನಮ್ಮ ಮನೆ ಕೂಡ ಹೇಳಿ, ಏನ್ ಮುಸಲ್ಮಾನರ ಏನ್ ತಗದಿಲ್ಲ, ಹೊರಗಂತೂ ಹಾಕಕ್ಕಾಗಲ್ಲ, ಈ ದೇಶ ಬಿಟ್ಟು ಹೊರಗಂತೂ ಹಾಕಕ್ಕಾಗಲ್ಲ.
ನನ್ನ ಪ್ರ ನನ್ನ ಪರವಾಗಿ ಒಂದು ಚುನಾವಣೆಯಲ್ಲಿ ನನಗ ಆಶೀರ್ವಾದ ಮತ್ತು ನನ್ನ ಬೆನ್ನೆಲುಬಾಗಿ ನಿಂತು ಒಂದು ಒಂದು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಮೊದಲು ವಿನಯಣ್ಣವ್ರಿಗೆ ಎಲ್ಲರೂ ಕೂಡ ಎಲ್ಲರ ಪರವಾಗಿ ನಾನು ಧನ್ಯವಾದ ಕೋರ್ತೀನಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕಾಂಗ್ರೆಸ್ ಪಕ್ಷ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ವಿನಯಣ್ಣ ಕುಲಕರ್ಣಿ ಅವರು ಮತ್ತು ಸಂತೋಷ್ ಲಾಡ್ ಅವರು, ಪ್ರಸಾದ್ ಅಬ್ಬೆ ಅವರು, ಎನ್ ಎಸ್ ಕೊಂಡರೆಡ್ಡಿ ಅವರು, ಇವರೆಲ್ಲರ ಒಂದು ಸಲಹೆ ಮೇರೆಗೆ ಒಂದು ಕಾಂಗ್ರೆಸ್ ಪಕ್ಷ ಒಂದು ಚುನಾವಣೆಯನ್ನು ಎದುರಿಸಲಿಕ್ಕೆ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇನೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೋದೇನಂದ್ರ ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೊಂದು ಹಾಕಿ ತಮ್ಮ ಸೇವೆಯನ್ನು ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಒಂದು ವೇದಿಕೆ ಮುಖಾಂತರ ಹೇಳೋದು, ತಾವೆಲ್ಲ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ವಿನಯಣ್ಣವರು ಕೂಡ ಒಂದು ದೊಡ್ಡ ಹೆಮ್ಮರವಾಗಿ ಬೆಳಿತಾರೆ ಈ ಒಂದು ರಾಜ್ಯದಲ್ಲಿ. ಯಾಕಂದ್ರೆ ವಿನಯಣ್ಣವರ ಈ ಒಂದು ಕ್ಷೇತ್ರ, ಈ ಒಂದು ಜಿಲ್ಲೆಯಲ್ಲಿ ಪರಿಚಯ ಇಲ್ಲ ಅಂತಿಲ್ಲ, ಅವ್ರ ಕಡೆ ಸಹಾಯ ಪಡೆದಂತವ್ರು ಈ ಒಂದು ಕ್ಷೇತ್ರ ಮತ್ತೆ ಈ ಒಂದು ಜಿಲ್ಲೆಯಲ್ಲಿ ಯಾರು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವ ರೀತಿ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ವಿನಯಣ್ಣವರು ಒಂದು ದೊಡ್ಡ ಹೆಮ್ಮರನ್ನಾಗಿ ಬೆಳೆಸಿರಿ. ನನ್ನ ನಾನು ಕೂಡ ಒಂದು ಸಣ್ಣ ಚಿಕ್ಕ ಗಿಡ ಮತ್ತು ಸಣ್ಣ ಮರ ಅದೀನಿ. ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ನನಗೊಂದು ಅವಕಾಶ ಮಾಡಿಕೊಡ್ರಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಯಾವಾಗಲೂ ಬಸವಣ್ಣವರ ಹಾದಿಯಲ್ಲಿ ನಡೆಯುವಂತ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಜಾತಿ ಧರ್ಮ ಭೇದ ಭಾವ ಮಾಡಿ ಜಗಳ ಹಚ್ಚಿ ಮತ್ತು ಮತವನ್ನು ಕೇಳುವಂತ ಪಕ್ಷ ಯಾವಾಗ್ಲೂ ಮಾಡಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರು ಯಾವಾಗ್ಲೂ ಹೇಳ್ತಿದ್ರ, ಜಾತಿ ಧರ್ಮದ ಭೇದ ಭಾವ ಮಾಡಬೇಡ್ರಿ, ಒಂದು ಸಮಾಜಕ್ಕೆ ಒಳ್ಳೆಯವಾಗುವಂತ ಕೆಲಸ ನೀವೆಲ್ಲರೂ ಮಾಡ್ರಿ, ಆ ದೇವರ ಸದಾಕಾಲ ನಿಮ್ ಕೂಡ ಇರ್ತೀನಿ ಅಂತ ಯಾವ ರೀತಿ ಬಸವಣ್ಣವ್ರು ಹೇಳ್ತಿದ್ರು, ಆ ಬಸವಣ್ಣವ್ರ ಹಾದಿಯಲ್ಲಿ ಕೂಡ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರು ನಡೀತಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾವ ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಸವಣ್ಣವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಿರುದನ್ನು ಕೊಟ್ರು, ಅದ್ರ ಮೇಲೆ ನೀವು ತಿಳ್ಕೋಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬಸವಣ್ಣವರ ಅಭಿಮಾನಿಗಳು ನಾವೆಲ್ಲರೂ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ವಿನಯ್ ಅನ್ನೋರು ಕೂಡ ಬಹಳ ವಿನಯ್ ಅನ್ನೋರು ಕೂಡ ಬಹಳ ಒಂದು ಬಹಳ ಒಂದು ಉತ್ಸಾಹದಿಂದ ಈ ಒಂದು ನಮ್ಮ ಚುನಾವಣೆ ಮಾಡ್ತಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ ಅವ್ರ ಬಹಳ ಕೆಟ್ಟ ಟೈಮ್ ನಡೆದೈತಿ. ಆದ್ರೆ ಈ ಕೊಳ್ತಂದೂರು ಮತ್ತು dharawada ರೂರಲ್ ಕ್ಷೇತ್ರದ ಜನರ ಅವ್ರ ಕೈ ಯಾವಾಗ್ಲೂ ಬಿಟ್ಟಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ದಿವಸ ಅವರ ಹೇಮಂತ ಅವರ ಮಗನಿಗೆ ಒಂದು ಆಕ್ಸಿಡೆಂಟ್ ಆದಾಗ ಕೂಡ ಅವ್ರ ಹಾಸ್ಪಿಟಲ್ ಡಿಸ್ಚಾರ್ಜ್ ಅನ್ನು ಮಾಡಿ ಮನೆಯಲ್ಲಿ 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 ಅವ್ರನ್ನ ಹೇಮಂತನ್ ಕೂಡ ಬೇರೆದವ್ರನ್ನ ಬಿಟ್ಟ ಶಿವಲೀಲಾಕ ಕುಲಕರ್ಣಿ ಆಗಿರ್ಬೋದು, ವಿನಯಣ್ಣ ಕುಲಕರ್ಣಿ ಅವರು ನನ್ನ ಪರವಾಗಿ ನನ್ನ ಒಂದು ಚುನಾವಣೆಗೆ ಮತ್ತು ನನ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಾಗ ಅವ್ರು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಅದು ಸಾಲದು ಅಂತ ಈ ಸಂದರ್ಭ ಹೇಳ್ತೀನಿ. ಶಿವಲೀಲಾಕ ಅವರು ಕೂಡ ಶಿವಲೀಲಾಕ ಅವ್ರನ್ನ ಕರ್ಕೊಂಡ dharawada ಕ್ಷೇತ್ರದಲ್ಲಿ ಸುಮಾರು ಸುಮಾರು ಮೂರು ದಿವಸ ಆಯ್ತು ನಾವು ಕಂಟಿನ್ಯೂ ಬಿಸಿಲಿನಲ್ಲಿ ಅಂತ ಸಮಸ್ಯೆಯನ್ನು ಕೂಡ ಸ್ವಂತ ಮಗನ ಮನ್ಯಾಗ ಬಿಟ್ಟು ನನ್ನ ಪರವಾಗಿ ಬಂದಾಗ ಶಿವಲೀಲಾಕ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ನಾನು ಸಲ್ಲಿಸ್ತೀನಿ.